ಗಾಯ್ಸ್ ನಮಸ್ತೆ, ನಾನು ನಿಮ್ಮ ನಂದೀಶ್ ತುಮಕೂರು. ನೀವು ನೋಡ್ತಿರೋದು N4 Nandi Kannada YouTube channel. ನಾನಿವತ್ತು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆಗೆ ಬಂದಿದ್ದೀನಿ. ಇವತ್ತಿನ ಕಾಯಿ ರೇಟ್ ಎಷ್ಟಾಗುತ್ತೆ ಅಂತ ತಿಳಿಸೋದಕ್ಕೆ ಬಂದಿದ್ದೀನಿ. ಎಷ್ಟೊಂದು ಜನ ಕೇಳ್ತಾ ಇದ್ರಿ, ಈ ಸಂತೆ ಎಲ್ಲಿ ನಡೆಯುತ್ತೆ, ಯಾವತ್ತು ನಡೆಯುತ್ತೆ, ಎಷ್ಟು ಗಂಟೆಗೆ ಶುರು ಹರಾಜು ಅಂತೆಲ್ಲ ಕೇಳ್ತಾ ಇದ್ರಿ. ಈ ಸಂತೆ ಬಂದು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆನಲ್ಲಿರೋದು. ಇದು ನಡೆಯೋದು ಭಾನುವಾರ ಮಧ್ಯಾಹ್ನ 2 ಗಂಟೆಗೆ ಹರಾಜು ಶುರುವಾಗೋದು. ಅದಕ್ಕಿಂತ ಮುಂಚೆ ನೀವು ಯಾರು ಈ ಸಂತೆಯಲ್ಲಿ ಕಾಯಿ ಮಾರಬೇಕು ಅನ್ನೋದಾದರೆ ಒಂದು 12:30 ಅಷ್ಟರಲ್ಲಿ ಬಂದ್ಬಿಟ್ಟು ಕಾಯಿನ ಸಂತೆಗೆ ಬಿಟ್ಟರೆ ಅವರೆಲ್ಲ ಫಿಲ್ಟ್ರು ಮಾಡಿಬಿಟ್ಟು ಸಣ್ಣ ಸಣ್ಣದೆಲ್ಲ ತೆಗ್ದಾಕ್ಬಿಟ್ಟು ಆಮೇಲೆ ಅದನ್ನು ಎಣಿಸ್ಬಿಟ್ಟು ರಾಶಿ ಮಾಡಿರ್ತಾರೆ. ಆವಾಗ ಹರಾಜಿಗೆ ಹೋಗೋಕೆ ಸರಿಯಾಗ್ಬಿಡುತ್ತೆ. ಅದಾದಮೇಲೆ ಇನ್ನಷ್ಟು ಚೆನ್ನಾಗಿ ಕೇಳ್ತಾ ಇದ್ರಿ, ಯಾರು ಕೊಂಡ್ಕೊಳಕ್ಕೆ ಬರೋರು ಕಮಿಷನ್ ಕೊಡಬೇಕಾ ಅಂದ್ಬಿಟ್ಟು. ಕಾಯಿ ಕೊಂಡ್ಕೊಳ್ಳೋರು ಕಮಿಷನ್ ಕೊಡೋ ಹಾಗಿಲ್ಲ. ರೈತರು ಮಾತ್ರ ಕಾಯಿ ಮಾರಕ್ಕೆ ಬಂದಿರೋರು 100 ರೂಪಾಯಿಗೆ 5 ರೂಪಾಯಿ ಕಮಿಷನ್ ಇರುತ್ತೆ. ಅದಲ್ದಲೇ 100 ಕಾಯಿಗೆ 10 ಕಾಯಿ ಲಾಭದ ಕಾಯಿ ಕೊಡಬೇಕು, ತಿರ್ಗಾ 2 ಕಾಯಿ ಹಮಾಲಿ ಕಾಯಿ ಅಂತ ಕೊಡಬೇಕು. ಒಟ್ಟು ಅಲ್ಲಿಗೆ 100 ಕಾಯಿ ಮಾರಕ್ಕೆ ಬಂದಿದ್ರೆ ಅಂದ್ರೆ 12 ಕಾಯಿ ಕೊಡಬೇಕಾಗುತ್ತೆ. ಈ ಲಾಭದ ಕಾಯಿ ಎಲ್ಲ ಕೊಂಡ್ಕೊಳ್ಳೋದಕ್ಕೆ ಸಿಗುತ್ತೆ.
35, 6, 7, 8, 9, 40, 1, 1.5, 2, 2.5, 3, 3.5, 4, 44,000, 44,000 KTS.
44,000 ಅಂದ್ರಲ್ವಾ, 44,000 ಅಂದರೆ ಒಂದು ಕಾಯಿ ಬೆಲೆ ಬಂದ್ಬಿಟ್ಟು ಅಲ್ಲಿಗೆ 44 ರೂಪಾಯಿ ಬಿದ್ದಂಗಾಗುತ್ತೆ. ಯಾರು ಕೊಬ್ಬರಿಗೆ ಹಾಕಬೇಕು ಅಂತ ಕಾಯಿ ಹುಡುಕ್ತಾ ಇರೋರು ಈ ಸಂತೆಗೆ ಬಂದು ಕೊಂಡ್ಕೊಂಡ್ರೆ ಮಾತ್ರ ಕಾಯಿ ಕ್ವಾಲಿಟಿ ಮಾತ್ರ ಸಖತ್ತಾಗಿರುತ್ತೆ. ಆಮೇಲೆ ಇನ್ನೊಂದು, ಯಾರಿಗಾರ ರೈತರು ಕಾಯಿ ಮಂಡಿಗೆ ಬಿಟ್ಬಿಟ್ಟು ಹರಾಜಿಗೆ ಹೋಗಿರ್ತಾರಲ್ವ, ರೇಟ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಕಾದ್ರೆ ಕಾಯಿನ ವಾಪಸ್ ತಗೊಂಡೋಗ್ಬೋದು, ಯಾವುದೇ ಅಭ್ಯಂತರ ಇರೋದಿಲ್ಲ. ಈ ಸಂತೆನಲ್ಲಿ ಕಾಯಿ ಯಾರೆಲ್ಲ ಮಾರಬೇಕು ಅಂತಿದ್ರೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ನಾನು ಈ ಸಂತೆಯಲ್ಲಿ ಮಾರಿರೋ ಪ್ರಕಾರ ಹೇಳ್ತಾ ಇರೋದು, ಇಲ್ಲಿ ವ್ಯಾಪಾರಸ್ಥರಿಗೆ 100ಕ್ಕೆ 10 ಲಾಭದ ಕಾಯಿ ಕೊಡಬೇಕು, ಅದಾದಮೇಲೆ ಹಮಾಲಿ ಕಾಯಿ ಅಂತ 2 ಕಾಯಿ ಕೊಡಬೇಕು, ಮಂಡಿಯವರಿಗೆ 100ಕ್ಕೆ 5% ಕಮಿಷನ್ ಕೊಡಬೇಕು. ಇದೆಲ್ಲ ಖರ್ಚು ಲೆಕ್ಕ ಹಾಕೊಂಡ್ರೆ ಒಂದು ಕಾಯಿಗೆ ಈಗ 45 ರೂಪಾಯಿಗೆ ಆಗಿರೋ ಕಾಯಿ ಹತ್ತತ್ರ ಅಲ್ಲಿಗೆ 6 ರೂಪಾಯಿ ಖರ್ಚು ಬರುತ್ತೆ ಗುರು, 39 ರೂಪಾಯಿ ಬೀಳುತ್ತೆ ನಿಮ್ಮ ಕೈಗೆ ಹಣ ಬಂದು ಸೇರೋ ಅಷ್ಟರಲ್ಲಿ. ಮಾರೋರು ಇದನ್ನೆಲ್ಲ ತಿಳ್ಕೊಂಡಿರ್ಬೇಕು ಅಂತ ಕೇಳ್ಕೊಂತೀನಿ. ಆಮೇಲೆ ನಮ್ಮ ರೈತರುಗಳು ಇನ್ನೊಂದೇನು ಮಾಡ್ಬೇಕು ಗೊತ್ತಾ, ಒಂದ್ಸತಿ ನಿಮ್ಮ ತೋಟದ ತೆಂಗಿನಕಾಯಿ ಸೈಜು ದಪ್ಪ ಐತೆ ಅಂತ ಏನಾರು ಅನ್ಸಿದ್ರೆ ನೀವು ಸುಲ್ದ್ಬಿಟ್ಟು ನೋಡಿ, ಒಂದು ಮಿನಿಮಮ್ 700 ಗ್ರಾಮ್ 800 ಗ್ರಾಮ್ ಏನಾದ್ರು ಬಂತು ಅಂದರೆ ನೀವು ಯಾವುದೇ ಕಾರಣಕ್ಕೂ ಸಂತೆಯಲ್ಲಿ ಮಾತ್ರ ಮಾರೋಕೆ ಹೋಗಬೇಡಿ, ನಿಮಗೆ ರೇಟ್ ಸಿಗಲ್ಲ. ಎಕ್ಸಾಂಪಲ್ 48 ರೂಪಾಯಿವರೆಗೂ ಆದ್ರೂ ನಿಮ್ಮ ಖರ್ಚೆಲ್ಲ ಕಳೆದ್ರೆ 42 ರೂಪಾಯಿ ಬೀಳುತ್ತೆ. ಅದೇ 700 ಗ್ರಾಮ್ ಇವತ್ತು ಮಾರ್ಕೆಟಲ್ಲಿ ಕೆಜಿ ಲೆಕ್ಕ ಹೇಳೋದಾದರೆ 70 ರೂಪಾಯಿ ಐತೆ. ನಿಮ್ಮ ಲೋಕಲ್ ಮಾರ್ಕೆಟ್ಗಳಲ್ಲೆಲ್ಲ 65 66 ರೂಪಾಯಿ ಹಂಗೆ ತಗೊಂತವ್ರೆ ಅಂದ್ರೂ ಲೆಕ್ಕ ಹಾಕ್ರಿ, 700 ಗ್ರಾಮ್ಗೆ ಏಳೇಳು 49 ರೂಪಾಯಿ, 49 ರೂಪಾಯಿ ಒಂದು ಸಿಂಗಲ್ ಪೀಸ್ ಕಾಯಿಗೆ ಬೀಳುತ್ತೆ.
ಅಕಸ್ಮಾತ್ 65ರಂಗೆ ತಗೊಂಡ್ರು 46, 47 ರೂಪಾಯಿವರೆಗೂ ಬೀಳುತ್ತೆ. ಈಗ ನೀವು ಇಲ್ಲಿ 48 ರೂಪಾಯಿ ಬಿದ್ದರೂ ಕಮಿಷನ್ನು ಅವನ್ನೆಲ್ಲ ಕಳೆದ್ರೂ 6-7 ರೂಪಾಯಿ ಹೋಗೇ ಹೋಗುತ್ತಲ್ವಾ? ಆ 6-7 ರೂಪಾಯಿ ನಿಮಗೆ ಸಿಗುತ್ತೆ. ಆಮೇಲೆ ಕಾಯಿ ಮಟ್ಟೆ ಉಳ್ಕೊಳತ್ತೆ. ನಮ್ಮ ರೈತರು ದಿವಸ ದಿವಸನೂ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ಅವಾಗ ಮಾತ್ರ ಏನಾರು ಒಂಚೂರು ಕೃಷಿನಲ್ಲಿ ದುಡ್ಡು ಅಂತ ನೋಡ್ಬೋದು. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಂಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗಳಲ್ಲಿ ಹಾಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ತೆಂಗಿನಕಾಯಿ ರೇಟ್ ಎಷ್ಟಾಗುತ್ತೆ ಅಂತ ನೋಡೋಣ.
20 100, 21 100, 2 100, 200, 300, 400, 500, 600, 700, 800, 900, 23,000. 6.
ಎಳೆಯೋ ಇನ್ನೂರು ನೋಡಿ.
40,000, 41,000, 2,000, 2.5, 3,000, 3.5, 43.5, 43.5, 4,000, 4.5, ಕೆಪೇನ್ 5,000, 45,000, 5.5, 46,000, 46,000 KTS. ಗಾಡಿ ಸರಿ ಹೇಳ್ತೀನಿ. 40,000, 41, 1.5, 2,000, 2.5, 3,000, 100, 500, 500 ಆಯ್ತು, 4,000, 100, 500, 5,000, 500, 500, 6,000, 100, 200, 500, 6,500 KTS.
ಗುಂಡೆ ಪಂಡೆ ಇಲ್ಲ. ಆಮೇಲೆ
18,000, 18,000, 100, 18.5, 19,000, 19.5, 20,000, 100, 200, 300, 400, 500, 600, 700, 21,000, 100, 21,000, 200, 300, 400, 500, 500, 600, 700, 2,000, 22,000.
40,000, 100, 200, 500, 1,000, 1,000, 100, 200, 500, 2,000, 2.5, 3,000, 3.5, 4,000, 4,000, 45,000, 5,000, 100, 200, 500, 500, 5,500, 5,500 KTS.
2.5, ಬರ್ಬೇಕು ಹತ್ರಕ್ಕೆ. 4,000, 45,000, ನೋಡ್ದಲ್ಲ 45,
ಎಷ್ಟಣ್ಣ? ಮಾತಾಡಲ್ವಂತೆ, ಮಾತಾಡಲ್ವಂತೆ. 32,000 DS. ಎಷ್ಟಣ್ಣ? ಎಷ್ಟು?
ಬೇಡ, ಅಲ್ಲಿ 1 ರೂಪಾಯಿ ಜಾಸ್ತಿ ಕೊಡ್ತೀರಿ.
ಒಂದ್ರಲ್ಲ, 5 ರೂಪಾಯಿಗೆ ನಾನ್ ಬರ್ಕಂತ ಮೊದ್ಲೇ ಹೇಳಿರ್ತೀವಿ ಮಾತಾಡಲ್ಲ ಅಂತ. ಆಮೇಲೆ ಮತ್ತೆ ಹೋದ್ಮೇಲೆ ಮಾತಾಡ್ತೀವಿ.
DS ಯಾಕ್ರಿ ಮಾತಾಡಿದ್ದ?
43, 43.5, ನಾಲ್ಕು, ನಾಲ್ಕು, 100, 200, 500, 600, 700, 5000 ರೂಪಾಯಿ DS.
ನಾಲ್ಕು.
35.
35, 36, 40,000.
37. 1,000.
1,000, ಇನ್ನೊಂದ್ ಸಾವಿರ, 2,000, ಇನ್ನೊಂದ್ ಸಾವಿರ, 3,000.
ಇನ್ನೊಂದ್ ಸರ್ ಅದು.
ನಿಮ್ಗೇನಾ? 43,000. ಯಾರಿಗಪ್ಪ? 100 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ, 800 ರೂಪಾಯಿ, 1,000 ರೂಪಾಯಿ.
100.
ಅಣ್ಣಂಗೆ ಬರ್ತಾ ಎಲ್ಪಿಗೆ. ಇಷ್ಟಣ್ಣ? ಬೇಗ ಬರ್ರಿ, ಬೇಗ ಬೇಗ ಅಣ್ಣ. ರೈತರುಗಳು ಮುಂದ್ಕೋಬೇಕು, ರೈತರುಗಳು ಮುಂದ್ಕೋಬೇಕು.
ರೈತರು
ಹೂಗಾರ್ ಬರ್ಲಿ.
ನನ್ಗೆ ಬೇಡ.
ಹಾ, ಎಷ್ಟಣ್ಣ? ಅಣ್ಣ ಬಸವಣ್ಣ, ಇಷ್ಟ?
ಹಾ.
ಹೇಳಿ 40.
40,000, 1,000, 1,500, 2,000, 2,500, 3,000, 3,500,
4,000.
600, 4,000, 100, 200, 300, 400, 500, 600, 700, 5,000 ರೂಪಾಯಿ KTS.
500, 600.
ಎಷ್ಟಣ್ಣ ಇದು?
40,000.
ಎಷ್ಟಪ್ಪ?
40,000.
40,000, 42,000, 5,000, 5,000, 6,000, 6,000, 100, 200, 500, 7,000.
6,000.
ಆ ಬಸವಣ್ಣ, 100, 200, 500, 7,500 KTS ಬರ್ಕೊಳಪ್ಪ. ಎಷ್ಟಣ್ಣ? ಎಷ್ಟಪ್ಪ? ಕೆರೆ ಕೆರೆ. ಎಷ್ಟಣ್ಣ? ಬಾಯ್ ಬಿಡಿ ನೀನು.
40,000.
ಟ್ರಿಪಲ್ ಬಿಟ್ಟು 43,000. ಮೂರ್ ಜನ ಒಂದೊಂದ್ ಸಾವಿರ ಇಟ್ಬಿಟ್ಟವ್ರ ಅದಕ್ಕೆ.
ಹಾ, ಪರವಾಗಿಲ್ಲ.
43, 44.5, 5, 5.5, 600, 700, 6,000, 100, 200, 500, 7,000, 7,000, 7,000, 100, 200, 500, ಆ 800, 8,000 KN.